ಬಾತ್ರೂಮ್ ಯಾರ ಮನ್ಯಾಗಿಲ್ಲ ನೀವು ಕೈ ಎತ್ರಿ.
ಓದೆ.
ನೀವೆಲ್ಲ ಎಲ್ಲಿಗೂ ಗಬ್ಬನ ಆಲತ್ತಪ್ಪ. ಆದರೆ ಒಳಗಿನ ಪರಿಸ್ಥಿತಿ ನೋಡಿದ್ರೆ ಅಂದರೆ ಬಹುಶಃ ಇಡೀ ರಾಜ್ಯದಲ್ಲೇ ಇಂಥ ಶೌಚಾಲಯ ಎಲ್ಲಿ ಸಿಗಲಿಕ್ಕಿಲ್ಲ.
ಕುಂದ್ರಲಾಕ ಕುರ್ಚಿಗಿಲ್ಲ. ಅವ ಯಾರಿಗೆ ಸಿದ್ದರಾಮಯ್ಯಗೆ ಹೇಳ್ಬೇಕಾ, ಓಟ್ ಹಾಕನಿಗೆ ಹೇಳ್ಬೇಕಾ? ಅವ್ನಿಗೆ ಏನಿಲ್ಲ. ಈ ಸರಿ ಓಟಿಗೆ ನಿಂದಿರ್ತಾನಲ್ಲ, ಒಂದೇನಿಲ್ಲ ಒಂದು ನಾಲ್ಕು ಬಾರಿಗೆ ತೆಂಗಿನ ಬಾರಿಗೆ ತಗೋಬೇಕಂತೀವಿ. ತೆಂಗಿನ ಬಾರಿಗೆ ಒಂದು ಮೆಟ್ಟು.
ಮಾಡೋರು ಮಾಡ್ತಾರೆ, ಇದ್ದವ್ರು ಮಾಡ್ತಾರೆ, ಇಲ್ಲಾರ್ದವ್ರು
ಇದ್ದವ್ರಂದ್ರೆ
ಶಾಸಕರು ನೋಡಿ ಸರ್, ಅವರು ಓಟು ಬರಕ್ಕೆ ಕೇಳಕ್ಕೆ ಅಷ್ಟೇ ಅವ್ರು ಶಾಸಕರು ಸರ್. ಇವತ್ತು IT minister ಇವ್ರು ಇದ್ದಿರ್ಬೇಕು, ಬಟ್.
ಪಾನಿ ಭಾರಿ ಕಾಣತ್ತಪ್ಪ, ಬ್ಯೂಟಿಫುಲ್.
ಸಣ್ಣ ಸಣ್ಣ ಹುಡುಗರು ಸರ್ ಅಲ್ಲ ಊಟ ಮಾಡ್ತಿರ್ತಾರೆ. ಅವು ನೊಣಗಳೆಲ್ಲ ಗಿಡಗಳೆಲ್ಲ ಬೆಳೆದಾಗ ನೊಣ ಅದು ಏನಾದರೂ ಬಿದ್ದರೆ ಇಷ್ಟು ನೊಣಗಳು ಹತ್ತಾವ. ಅವ್ರು ಏನು ಮಾಡೋಕ್ಕಾಗಲ್ಲ. ಟೀಚರ್ಸ್ಗಳ್ನು ಹಂಗೆ ಎಲ್ಲೆಲ್ಲಿ ಕಂಪ್ಲೇಂಟ್ ಕೊಟ್ಟಿಯಮ್ಮ, ಯಾರೂ ಬರ್ತಿಲ್ಲ ಏನು.
ಇಲ್ಲಿ
ಏನಿಲ್ಲ ಸರ್, ಅದಕ್ಕಿನ್ನ ನೀಚ ಬುದ್ಧಿ. ನಾವು ಏನು ಹೇಳ್ತೀವಲ್ಲ, ಯಾರಾದ್ರೂ ಗಂಡು ಮಕ್ಳು ಬಂದರೆ ಹೆಣ್ಮಕ್ಳು ಎದ್ದು ನಿಂದಿರ್ಬೇಕು. ಆ ಒಂದು ಪರಿಸ್ಥಿತಿ ಇಲ್ಲಿ. ಏನು ಸರ್, ಎಲೆಕ್ಷನ್ ಟೈಮ್ನಾಗೆ ಬರೋದು, ಅದೇ ಪ್ರಚಾರ ಮಾಡೋದು, ನಮಸ್ಕಾರ ಮಾಡ್ಕೊತ ಅವ್ರ ಮುಂದೆ ಹೋಗೋದು, ಅವ್ರೇನೊಂದು 1000 ಜನ ಹಿಂದೆ ಹೋಗೋದು ಅಷ್ಟೇ ಸರ್.